ಪ್ರೀತಿಗಿಂತ ಜಗವ ಬೆಳಗೋ ಬೇಡ ದೀಪವಿಲ್ಲ, ತಾಯಿ ಹೊರತು ಪ್ರೀತಿಯ ಮಾತು ಯಾರಿಗೂ ಹೊಂದುಲ್ಲ.
ಶ್ರೀ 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 ಸವಿತಾ ಮಹರ್ಷಿ ಕ್ರಿಕೆಟ್ ಕ್ಲಬ್ ಶ್ರೀ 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 ಸವಿತಾ ಮಹರ್ಷಿ ಗುರುಗಳ ಜಯಂತಿಯ ನಿಮಿತ್ತವಾಗಿ ರಾಜ್ಯ ಮಟ್ಟದ ಸವಿತಾ ಬಂಧುಗಳು 7ನೇ ವರ್ಷದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಾಮೆಂಟ್ ಆಯೋಜನೆ ಮಾಡಿದರು. ಹಾಗೆ ಇವರು ಸಮಾಜದಲ್ಲಿ ಜಾತಿ ಭೇದ ಇಲ್ಲದೆ ನಾಡು ನುಡಿ ಭಾಷೆ ಅನ್ನುವ ಬೆಂಗಳೂರು ರಾಜಧಾನಿಯಲ್ಲಿ ಸದಾ ಹೋರಾಟಗಳನ್ನು ಮಾಡುತ್ತಾ ಹೆಣ್ಣಿನ ಶಕ್ತಿ ಅಂದರೆ ಏನು ಅಂತ ಸಂಘಟನೆಗಳಲ್ಲಿ ತೋರಿಸಿಕೊಟ್ಟವರು. ಇವರ ಹೋರಾಟ ನೋಡಿದರೆ ಮಹಾವೀರ ಮಹಿಳೆ ರಾಣಿ ಚೆನ್ನಮ್ಮ ನೆನಪಿಗೆ ಬರ್ತಾರೆ. ಹಾಗೆ ಬೆಂಗಳೂರಿನ ಸಣ್ಣ ಗ್ರಾಮದಲ್ಲಿ ಇದ್ಕೊಂಡು ವಿಕಚಕ್ಕಿ ಮಕ್ಕಳ ಆಶ್ರಮ ಮಾಡಿಕೊಂಡು ಅವರಿಗೆ ತಾಯಿ ರೂಪ ತೋರಿಸ್ತಾ ಇರುವುದು, ತಾಯಿ ಇಲ್ಲದ ತಂದೆ ಇಲ್ಲದ ಮಕ್ಕಳಿಗೆ ಶಿಕ್ಷಣವನ್ನ ನೀಡುತ್ತಾ ಮದರ್ ತೆರೆಸಾ ಅಂತಹ ಮಹಾ ತಾಯಿಯರು ಇವರಲ್ಲಿ ಕಂಡು ಬರ್ತಾ ಇದ್ದಾರೆ. ಹಾಗೆ ಇವರ ಹತ್ತಿರ ಸಮಾಜದ ಹೆಣ್ಣು ಅಥವಾ ಗಂಡು, ಯಾವುದೇ ಸಮಾಜದ ಗಂಡು ಮಗು ಹೆಣ್ಣು ಮಗು ಇವರ ಕಡೆ ಹೋದರೆ ಸಾಕು, ಅವರ ಕೆಲಸ ಯಾವುದೇ ರಾಜಕಾರಣಿ ಇರಬಹುದು, ಅಧಿಕಾರಿಗಳಾಗಿರ್ಬೋದು, ಯಶಸ್ವಿ ಕಂಡ ನಾಯಕರ ರೂಪದಲ್ಲಿ ಕಂಡು ಬರ್ತಾರೆ. ಹೀಗೆ ಸಮಾಜದಲ್ಲಿ ಹಲವಾರು ಒಳ್ಳೆ ಕಾರ್ಯಗಳಲ್ಲಿ ತೊಡಗಿಸಿಕೊಂಡವರು. ಕೊರೋನಾ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಜನರಿಗೆ ಸಹಾಯ ಹಸ್ತವನ್ನ ತೋರಿಸಿದವರು. ಅಂಗವಿಕಲರಿಗೆ ಚೇರ್ ವಿತರಣೆ, ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ನೀಡೋದು, ಕಷ್ಟ ಅಂತ ಬಂದವರು ಇಲ್ಲಿ ದೇವರನ್ನ ಕಾಣುವ ಮಹಾತಾಯಿ ಶ್ರೀಮತಿ ಡಾಕ್ಟರ್ ಲಕ್ಷ್ಮಿ ಅವರು.
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ.
ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸುವುದರ ಮುಖಾಂತರ ಈ ಒಂದು ಫೈನಲ್ ಪಂದ್ಯಾವಳಿಯನ್ನ ಪ್ರಾರಂಭ ಆಗ್ತದೆ.
ಫೋಟೋಗ್ರಾಫರ್ ಇಲ್ಲ, ಮ್ಯಾಚ್ ಚಾಲು ಮಾಡಿದ್ರೆ.